ಅತಿಥಿಗಳನ್ನು ಸ್ವಾಗತಿಸೋಣ. ಮಹನೀಯರಿಗೂ ಧನ್ಯವಾದಗಳು.
ಸೈನಿಕರನ್ನು ನೋಡುತ್ತಿದ್ದರೆ ಪ್ರತಿಯೊಬ್ಬ ಭಾರತೀಯನ ಹೆಮ್ಮೆ ಇಮ್ಮಡಿಯಾಗುತ್ತದೆ.
ನಮಸ್ತೆ ವೀಕ್ಷಕರೇ, ದಾವಣಗೆರೆ ನಗರದ ಶ್ರೀಮತಿ ಸರ್ವಮಂಗಳಮ್ಮ ಮಾಗನೂರು ಬಸಪ್ಪ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ 77ನೇ ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ದೇವರಮನೆ ಶಿವರಾಜ್, ಮುಖ್ಯ ಅತಿಥಿಯಾಗಿ ಶಾಲಾ ಆಡಳಿತ ಅಧಿಕಾರಿಯಾದ ಎಸ್ ಶಿವಯೋಗಿ ನಂದಿಹಳ್ಳಿ, ಮುಖ್ಯ ಶಿಕ್ಷಕರಾದ ಎಸ್ ಪಂಚಾಕ್ಷರಯ್ಯ, GS Ujinappa, Ratnamma ಉಪಸ್ಥಿತರಿದ್ದರು. ಗಣರಾಜ್ಯೋತ್ಸವದ ಅಂಗವಾಗಿ ವೇಷಭೂಷಣ ಸ್ಪರ್ಧೆ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕ ವೃಂದದವರು ಹಾಗೂ ಸಿಬ್ಬಂದಿ ವರ್ಗದವರು, ಮಕ್ಕಳು, ಪೋಷಕರು ಉಪಸ್ಥಿತರಿದ್ದರು. ವರದಿ SMART NEWS KANNADA, Davanagere.
Shrimati ಸರ್ವಮಂಗಳಮ್ಮ ಮಾಗನಬಸಪ್ಪರವನ್ನ ಮನದಾಳದಲ್ಲಿ ಸ್ಮರಿಸುತ್ತಾ ಮತ್ತು ನಮ್ಮ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀ ಶ್ರೀ ಶಿವಪ್ರಕಾಶ ಶಿವಾಚಾರ್ಯ ಮಹಾಸ್ವಾಮಿಗಳವರ ಆ ಪಾದಗಳಲ್ಲಿ ಪ್ರಣಮಟ್ಟು ಈ 77ನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೇವೆ. ಈ 77ನೇ ಗಣ
ಹಿರಿಯರಿಗೂ ನಮಸ್ಕಾರಗಳು. ಈ ಶಾಲೆಯ ವಿದ್ಯಾರ್ಥಿ, ಹಳೆ ವಿದ್ಯಾರ್ಥಿ ನಾನು. ಈ ಸ್ಕೂಲ್ ಅಂದರೆ ನನಗೆ ಭಾಳ ಆಸೆ. ಏನೇ ಕೇಳಿದರೂ ನಾನು ಮಾಡೋಕ್ಕೆ ನನಗೆ ಉತ್ಸಾಹ ಇರುತ್ತೆ. ಫಂಕ್ಷನ್ ಆಗಲಿ, ಏನೇ ಆಗಲಿ. ನನಗೆ ನಿನ್ನೆ ಧ್ವಜಾರೋಹಣ ಕರೆದಕ್ಕೆ ಭಾಳ ಖುಷಿ ಆಯಿತು. ಭಾಳ ಖುಷಿ ಅಂದರೆ ಭಾಳ ಖುಷಿ ಆಯಿತು. ಯಾಕಪ್ಪ ಅಂದ್ರೆ ನನ್ನ ಸ್ಕೂಲ್, ನಾನು ಓದಿದಂಥ ಸ್ಕೂಲಲ್ಲಿ ನನಗೊಂದು ಧ್ವಜಾರೋಹಣ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರಂತಲ್ಲ ಅಂತೇಳಿ ಭಾಳ ಸಂತೋಷ ಆಯಿತು. ಅದಕ್ಕೋಸ್ಕರ ನಾನು ಫುಲ್ ಧನ್ಯವಾದಗಳನ್ನು ತಿಳಿಸ್ತೇನೆ. ಇದೇ ರೀತಿ ನೀವು ಶಾಲಾ ವಿದ್ಯಾರ್ಥಿಗಳಾಗಲಿ ಸ್ವಲ್ಪ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಚೆನ್ನಾಗಿ ಸ್ಕೂಲಿಗೆ ಕೀರ್ತಿ ತರಲಿ ಅಂತೇಳಿ ನಾನು ಆಶಿಸ್ತೇನೆ. ಇದು ಭಾಷಣವನ್ನು ಮುಗಿಸ್ತೇನೆ. ಆಯಿತು. ನಾನು ನಮ್ಮ ಸ್ಕೂಲ್, ನಾನು ಕಲಿತಂಥ ಸ್ಕೂಲಲ್ಲಿ ನನಗೆ ಈ ಥರ ಇದು ಮಾಡಿದ್ದಕ್ಕೆ ಭಾಳ ಖುಷಿ ಆಯಿತು. ಭಾಳ ಅಭಿನಂದನೆ.
Okay sir, thanks sir.
ಹಿಂದೂಸ್ತಾನವು ಎಂದು ಮರೆಯ ಭಾರತ ರತ್ನವು ನೀನಾಗು.
ನಾವು ಇಡೀ ದೇಶದಲ್ಲಿ ಇವತ್ತಿನ ದಿನವನ್ನ, 77ನೆಯ ಗಣರಾಜ್ಯೋತ್ಸವದ ದಿನವನ್ನ ಬಹಳ ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೇವೆ. ಪ್ರತಿ ವರ್ಷನೂ ಆಚರಿಸ್ತಾ ಇದ್ದೇವೆ. ನಮಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಅಂತಂದ್ರೆ ಯಾಕೆ ಆಚರಣೆ ಮಾಡಬೇಕು? ನಮ್ಗೆ ಇವತ್ತು ಒಂದು ದಿನ ಗಣರಾಜ್ಯೋತ್ಸವದ ದಿನಾಚರಣೆ ಅಂತ ಅಂದ್ಕೊಂಡು ಇರೋದಾದ್ರೆ ಈ ಒಂದು ಸಮಾರಂಭವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಆದರೂ ಏನಿದೆ? ಅವಶ್ಯಕತೆ ಆದರೂ ಏನಿದೆ? ಇದ್ರ ಬಗ್ಗೆ ಇವತ್ತು ಜನವರಿ 26 ಗಣರಾಜ್ಯೋತ್ಸವ ದಿನ ಅಂತ ಆಚರಣೆ ಮಾಡ್ತಿದ್ದೀವಿ. ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಿದ್ದೀವಿ. ಇದರ ಉದ್ದೇಶ ಏನು ಅಂತ ಹೇಳ್ಬಿಟ್ಟು ಅಂತಂದ್ರೆ, ನಾವು ಭಾರತದಲ್ಲಿ ಧಾರ್ಮಿಕ ಹಬ್ಬ ಮತ್ತು ರಾಷ್ಟ್ರೀಯ ಹಬ್ಬ ಅಂತ ಎರಡು ರೀತಿಯಲ್ಲಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಮಾಡಿ ಸುದೀರ್ಘವಾಗಿರ್ತಕ್ಕಂತಹ ಸಂವಿಧಾನದ ಅಧ್ಯಯನವನ್ನು ಮಾಡಿ, ಎಂತಹ ಸಂವಿಧಾನದ ಅವಶ್ಯಕತೆ ಇದೆ ಅಂತಕ್ಕಂಥ ಆಲೋಚನೆಯನ್ನು ಮಾಡಿ, ಸಂವಿಧಾನ, ಸಂವಿಧಾನ ಅಂದ್ರೆ ಸಂ ಅಂದ್ರೆ ಕೆಲವು ಅಂತ, ವಿಧಾನ, ಹಲವು ವಿಧಾನಗಳನ್ನು ನಾವು ಇಲ್ಲಿ ಅನುಸರಿಸದೇ ಇದ್ರೆ ನಮ್ಮ ದೇಶ ನಮ್ಮ ದೇಶವಾಗಿ ಉಳಿಯೋದಿಲ್ಲ ಮತ್ತು ಬ್ರಿಟಿಷರ ಕೈಗೊಂಬೆಯಾಗಿ ನಾವು ಹೋಗ್ಬೇಕಾಗ್ತದೆ ಅಂತಕ್ಕಂಥ ಆಲೋಚನೆಯನ್ನ ಮಾಡಿ.